ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ನೋಡ್ರಿ, ಹೊಸ ರೆಸಿಪಿ ತೊಗೊಂಡು ಬಂದೀನಿ. ಹೊಸದಂದ್ರೆ ಇದು ಚಿಕ್ಕಿ ಮಾಡಿದ್ದೆ ರೀ. ನಿಮ್ಗೆ ನೆನಪಿರ್ಬೋದು, ನಾನು ಕುಸ್ರಳ್ ಚಿಕ್ಕಿ ಅಂಥೇಳಿ ಮಾಡಿದ್ದು ತೋರಿಸಿದ್ದೆ. ಬಹಳಷ್ಟು ಜನ ಇಷ್ಟಪಟ್ಟಿದ್ರು. ಅದೇ ರೀತಿ ಇದನ್ನು ಚಿಕ್ಕಿ ಮಾಡೇನಿ. ಹೆಂಗೆ ಮಾಡೇನಿ ಅನ್ನೋದು ನೋಡ್ರಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನಪ್ಲೆ ಕಮೆಂಟ್ ಮಾಡಿರಿ. ಹಾಂ, ಏನು ಹೇಳ್ಬೇಕಂದ್ರೆ ಇದೇನು ಚಿಕ್ಕಿ ಅದಲ್ರಿ, ಶೇಂಗಾದ ನುಚ್ಚು ಮಾಡಿ ಮಾಡೇನಿ. ಇನ್ನೊಂದು ಏನಂದ್ರೆ ಇದನ್ನು ನಮ್ಮ ಅಜ್ಜಿ ಹೇಳಿದ್ಲು, ಚಿಕ್ಕಿ ಮಾಡಿದ್ಲು, ಭಾಳ ಚಲೋ ಆಗಿದ್ದು ನೋಡ್ಲಿಕ್ಕಂತೂ, ಆದ್ರೆ ನನಗೆ ತಿನ್ಲಿಕ್ಕೆ ಆಗಂಗಿಲ್ಲ. ಹಾಗಾಗಿ ಈ ರೀತಿ ಈ ರೆಸಿಪಿ ಹೇಳಿದ್ಲು ನನಗೆ. ಇದ್ರ ಗತೆ ನೀ ಚಿಕ್ಕಿ ಮಾಡಿ ಕೊಡು ನನಗೆ ಅಂತ ಹೇಳಿದ್ಲು. ಸೊ ನಾ ಮಾಡೇನಿ ನೋಡ್ರಿ, ಭಾಳ ಟೇಸ್ಟಿ ಆಗಿದ್ವು ರೀ. ಹೆಂಗೆ ಮಾಡಿದ್ದೆ ಅಂದ್ರೆ, ಈಗ ನೋಡ್ರಿ ಒಂದು ಗ್ಲಾಸ್ ತೋರಿಸಿದ್ನಲ್ಲ, ಅದರಲ್ಲಿ 2 ಗ್ಲಾಸ್ ಶೇಂಗಾ ತೊಗೊಂಡೇನಿ. ಅದನ್ನು ಸಣ್ಣ ಉರಿ ಒಳಗಿಟ್ಟು ಹುರಿದು ಈ ರೀತಿ ಮಿಕ್ಸಿಗೆ ಹಾಕ್ಬಿಡೋದು, ಪಲ್ಸ್ ಮೋಡ್ನಾಗಿಟ್ಟು. ನುಚ್ಚಾಗಿ ಇರ್ಬೇಕದು ಶೇಂಗಾ, ವಿತ್ ಸಿಪ್ಪಿನೇ ಹಾಕೇನ್ರಿ ನಾನು. ಈಗ ಏನು ಮಾಡಿದೆ, ಒಂದು ಪ್ಯಾನ್ ಕಾಯ್ಲಿಕ್ಕಿಟ್ಟೆ, ಅದ್ರೊಳಗೆ ಒಂದು ಅರ್ಧ ಚಮಚ ತುಪ್ಪ ಹಾಕೇನ್ರಿ. ಹಾಕಿ 1 ಕಪ್ಪಷ್ಟು ಬೆಲ್ಲ ಹಾಕೇನಿ. 2 ಕಪ್ಪಷ್ಟು ಶೇಂಗಾಕ್ಕೆ 1 ಕಪ್ ಬೆಲ್ಲ ಹಾಕೇನಿ ನೋಡ್ರಿ. ಈಗ ಇದನ್ನು ಸಣ್ಣ ಉರಿ ಒಳಗೆ ತಾಳ್ಸ್ಕೊಂಬಿಡೋಣಂತ. ನೀರು ಒಂದು ಸ್ವಲ್ಪ ಮುಟ್ಟಿಸ್ಬಾರ್ದ್ರಿ ಇದಕ್ಕೆ ಯಾವಾಗಲೂ ಚಿಕ್ಕಿ ಮಾಡೋ ಮುಂದೆ. ಆಮೇಲೆ ಏನಂದ್ರೆ ರೀ, ಅವು ಚಿಕ್ಕಿ ಭಾಳ ಹೆಂಗಿರ್ತಾವಂದ್ರೆ ಕುರುಮ್ ಕುರುಮ್ ಇರ್ತಾವ್ರಿ, ಹಾರ್ಡ್ ಇರಂಗಿಲ್ಲ. ನಾವು ನಾರ್ಮಲ್ ಶೇಂಗಾ ಚಿಕ್ಕಿ ತಿಂತೀವಲ್ಲ, ಆದರೆ ಈ ಚಿಕ್ಕಿ ಏನಿರ್ತದಲ್ಲ ಸಾಫ್ಟಾಗಿ ಭಾಳ ಚಲೋ ಇರ್ತದೆ ರೀ, ಮೆತ್ತಗಿರಂಗಿಲ್ಲ ರೀ. ಆದ್ರೆ ಹಿಂಗೆ ಕಡ್ದು ತಿನ್ಬೋದು, ಹೆಚ್ಚು ಹಲ್ಲಿಗೂ ತ್ರಾಸ ಆಗಂಗಿಲ್ಲ. ಆಮೇಲೆ ಏಜ್ ಪರ್ಸನ್ಸ್ ಎಲ್ಲ ಬೇಕಾದಂಗೆ ಇದನ್ನು ಚಿಕ್ಕಿ ತಿನ್ಬೋದು. ಸೊ ಅದಕ್ಕೆ ನಾ ಮಾಡೋ ತೋರ್ಸೇನ್ರಿ, ಭಾಳ ನಿಮಗೆ ಉಪಯೋಗ ಆಗ್ತದ್ರಿ ಇದು. ನೋಡ್ರಿ, ಈಗ ಇದನ್ನು ಸಣ್ಣ ಉರಿ ಒಳಗಿಟ್ಟೇನಿ, ಕೈ ಆಡಿಸ್ಲಿಕತ್ತೇನಿ. ಬೆಲ್ಲ ಕರಗ್ತ, ಜೋರು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಹೊತ್ತಂದ್ರೆ ಟೇಸ್ಟ್ ಕೆಟ್ಟು ಹೋಗ್ತದ. ನೋಡ್ರಿ ಹೆಂಗಂದ್ರೆ ಒಂದು ಎರಡು ಗುಳ್ಳಿ ಬರ್ಬೇಕು, ಅಲ್ಲಿವರೆಗೂ ಇದನ್ನು ಕೈ ಆಡಿಸ್ತಾನೆ ಇರ್ಬೇಕು. ತುಪ್ಪ ಭಾಳ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಶೇಂಗಾದ ಅದ್ರದ್ದೊಂದು ಎಣ್ಣೆ ಇರ್ತದೆ. ಆಮೇಲೆ ನಾವು ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕಿವಿ. ಈಗ ನೋಡ್ರಿ, ನಾವು ಭಾಳ ಪಾಕ ಮಾಡ್ಲಿಕ್ಕೆ ಹೋಗಿಲ್ಲ. ಈ ರೀತಿ ಮೇಲೆ ಸಣ್ಣ ಗುಳ್ಳಿಗಳು ಬರ್ಲಿಕ್ಕೆ ಶುರು ಆಗ್ತದಲ್ಲ, ಅಷ್ಟೇ ಸಾಕು ನಮ್ಗೆ. ಜಾಸ್ತಿ ಪಾಕ ಆಯ್ತಂದ್ರೆ ಗಟ್ಟಿ ಆಗ್ಬಿಡ್ತದ್ರಿ, ಕುರುಮ್ ಕುರುಮ್ ಆಗ್ತದೆ. ಹಂಗಾಗೋದು ಬೇಡಲ್ಲ, ಅದ್ರ ಸಂಬಂಧ. ಆಮೇಲೆ ನೀವೆಲ್ಲ ಮಧ್ವನವಮಿ ಮಾಡಿದ್ರ, ಹೆಂಗೆ ಮಾಡಿದ್ರಿ ಕಮೆಂಟ್ ಒಳಗೆ ಬರೀರಿ, ನಂಗೆ ಖುಷಿ ಆಗ್ತದೆ. ನಾವಂತೂ ಭಾಳ ಬ್ಯುಸಿ ಇದ್ವಿ ರೀ. ನಮ್ಮ ಹುಬ್ಬಳ್ಳಿ ಒಳಗಂತೂ ಭಾಳ ಸೂಪರಾಗಿ ಮಧ್ವನವಮಿ ಮಾಡಿದ್ರಿ ರೀ. ಒಂದು ವಾರ ಹೆಂಗೆ ಟೈಮ್ ಹೋತಂತ ಗೊತ್ತಾಗಲಿಲ್ಲ. ಎಲ್ಲ ಕಾರ್ಯಕ್ರಮಗಳು ಭಾಳ ಚಲೋ ಮಾಡಿದರು. ಸೊ ನೋಡ್ರಿ, ಇಷ್ಟೆಲ್ಲ ಮಾತಾಡೋದ್ರಾಗ ಪಾಕ ರೆಡಿ ಆಗಿತ್ತು. ಅದ್ರೊಳಗೆ ಇದೇನು ಶೇಂಗಾ ನುಚ್ಚುಗತೆ ಮಾಡಿ ಇಟ್ಕೊಂಡೇನಲ್ಲ, ಅದನ್ನು ಹಾಕಿ ಈ ರೀತಿ ಕೈ ಆಡಿಸ್ಲಿಕತ್ತೀನಿ. ಆಮೇಲೆ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟೇನ್ರಿ.
ಗ್ಯಾಸ್ ಆಫ್ ಮಾಡೇ ಹಾಕ್ಲಿಕತ್ತೀನಿ. ಈಗ ನೋಡಿ ನೋಡಿ ನಾವು ಬೇಕಾದ್ರೆ ಇನ್ನೊಂದು ಸ್ವಲ್ಪ ಶೇಂಗಾ ಪುಡಿ ಹಾಕ್ಬೋದು, ಇಲ್ಲಾಂದ್ರೆ ಇದೇ ಕರೆಕ್ಟ್ ಆಗ್ತದೆ. ಈಗ ನೋಡ್ರಿ, ಈಗ ಇದನ್ನು ಚೆನ್ನಾಗಿ ಕೈ ಆಡ್ಸೋಣ ಅಂತ. ಇನ್ನೊಂದು ಸ್ವಲ್ಪ ಬೇಕನ್ನಿಸ್ತ ನನಗೆ, ಅದಕ್ಕೆ ನುಚ್ಚು ಮಾಡಿ ಇಟ್ಕೊಂಡದಲ್ಲ ಅದನ್ನು ಹಾಕ್ಲಿಕತ್ತೀನಿ. ಹಾಕಿ ಇದ್ರೊಳಗೆ ಕೈ ಆಡಿಸ್ಬಿಡೋಣ ಅಂತ. ಆಮೇಲೆ ಹೆಂಗಿರ್ತದಂದ್ರೆ ರೀ, ಈಗ ಒಂದು ಐಡಿಯಾ ಬಂದ್ಬಿಟ್ಟಿರ್ತದೆ, ನಾವು ವರ್ಷದ ಬೆಲ್ಲ ತೊಗೊಂಡು ಬಿಡ್ತೀವಲ್ಲ, ಹಾಗಾಗಿ ಕಲರ್ ಮೇಲೂ ಗುರ್ತು ಹಿಡಿತೀವಿ ಸಿಹಿ ಎಷ್ಟಾಗ್ಯದ ಅಂತ. ನಾವು ಟೇಸ್ಟ್ ನೋಡಬೇಕೇ ಅಂತೇನಿಲ್ಲ. ಸೊ ನಮಗೊಂದು ಐಡಿಯಾ ಬಂದ್ಬಿಟ್ಟಿತ್ತು, ಇನ್ನೊಂದು ಸ್ವಲ್ಪ ಶೇಂಗಾ ಪುಡಿ ಹಿಡಿತದ ಇದಕ್ಕೆ ಅಂತ, ಅದಕ್ಕೆ ಹಾಕಿದೆ ನಾನು. ಈಗ ಆಮೇಲೆ ಕಲ್ಲಿನ ಮೇಲೆ ಒಂದು ಸ್ವಲ್ಪ ತುಪ್ಪ ಸವರಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ನೋಡ್ರಿ, ಅದ್ರ ಮೇಲೆ ಹಾಕ್ಲಿಕತ್ತೇನಿ. ಇದು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿವಲ್ಲ, ಗ್ಯಾಸ್ ಆಲ್ರೆಡಿ ನಾ ಬಂದ್ ಮಾಡೇ ಬಿಟ್ಟಿದ್ದೆ. ಈಗ ಚೆಂದಾಗಿ ಇದನ್ನು ಹಾಕಿ ಒಂದು ಲಟ್ನಿಗೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಅದರಲ್ಲೇ ಲಟ್ಸೋಣಂತ. ಇದನ್ನೇನು ಪಟ ಪಟ ಮಾಡ್ಬೇಕಂತಿಲ್ರಿ, ಒಂದು ಸ್ವಲ್ಪ ಆರಾಮಾಗಿ ನಾವು ಮಾಡಿದ್ರು ನಡೀತದೆ. ಯಾಕಂದ್ರೆ ಹಂಗೆ ಪಾಕ ಜಾಸ್ತಿ ಮಾಡಿರಂಗಿಲ್ಲಲ್ಲ. ನೋಡ್ರಿ ಯಾವ ರೀತಿ ನಾನು ಲಟ್ಟಿಸ್ಲಿಕತ್ತೇನಂತ. ಅಂದ್ರೆ ಅದನ್ನು ನಾವು ಶೇಂಗಾ ಚಿಕ್ಕಿ ಯಾವ ಇರ್ತೈತಲ್ಲ ಹಾಗೆ ಸೈಜ್ ಇಟ್ಕೋಬೇಕ್ರಿ. ಭಾಳ ದಪ್ಪು ಇಡಬಾರ್ದು, ಭಾಳ ತೆಳ್ಳಗೂ ಇಡಬಾರ್ದು. ಆಮೇಲೆ ನೀವು ಬೇಕಂದ್ರೆ ಇದ್ರದ್ದು ಉಂಡೆ ಮಾಡ್ಬೋದ್ರಿ. ಉಂಡಿಗಾದ್ರೆ ಇಷ್ಟು ಪಾಕ ಕೂಡ ಮಾಡೋ ಅವಶ್ಯಕತೆ ಇರಂಗಿಲ್ಲ. ಆದ್ರೆ ಚಿಕ್ಕಿ ಅಂದ್ರೆ ನಮ್ಗೆ ವಡೆ ಏಳ್ಬೇಕು ಅನ್ನೋದಕ್ಕೆ ಒಂದು ಸ್ವಲ್ಪ ಕುದಿ ತರಿಸ್ಕೋತೇವೆ ಅಷ್ಟೇ ನಾವು. ಈಗ ನೋಡ್ರಿ, ನೀಟಾಗಿ ಇದನ್ನೆಲ್ಲ ಕಡೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಬಿಡೋಣಂತ. ನಾನು ಲಟ್ನಿಗೂ ಒಂದು ಸ್ವಲ್ಪ ತುಪ್ಪ ಹಚ್ಚಿರ್ತೀನಿ, ಆಮೇಲೆ ಕೆಳಗೆ ಕಲ್ಲಿಗೂ ಒಂದು ಸ್ವಲ್ಪ ತುಪ್ಪ ಹಚ್ತೀನಿ. ಅಂದ್ರೆ ಏನಾಗ್ತದೆ, ನಿಮಗೆ ಅಂಟ್ಕೊಳಂಗಿಲ್ಲ. ನೋಡ್ರಿ, ನೀಟಾಗಿ ಇದನ್ನು ಸೆಟ್ ಮಾಡಿಕೊಂಡು ಇದನ್ನು ಕೊರಿಯೋಣಂತ. ಇದು ಬಿಸಿ ಇದ್ದಾಗೆ ಮಾಡ್ಬೇಕ್ರಿ, ಪೂರ ಆರಿದ ಮೇಲೆ ಮಾಡ್ಲಿಕ್ಕತ್ರ ಸ್ವಲ್ಪ ಕಷ್ಟ ಆಗ್ತದೆ. ಹಂಗಾಗಿ ಬಿಸಿ ಇದ್ದಾಗೆ ಬಡ ಬಡ ಮಾಡಿಟ್ಬಿಟ್ಟೇನಿ. ನೀವು ಕೂಡ ಮಾಡಿ ನೋಡ್ರಿ, ಭಾಳ ಚಲೋ ಆಗ್ತದೆ. ಇದು ನಿಮಗೆ 15ರಿಂದ 20 ದಿವ್ಸ ಆರಾಮಾಗಿ sweet ಮಾಡಿ ಇಟ್ಕೊಂಡು ತಿನ್ಬೋದು ಇದು. ಆಮೇಲೆ ಪಿತ್ತ ಆಗಂಗಿಲ್ರಿ ಇದನ್ನು ತಿಂದ್ರೆ, ಈ ರೀತಿ ಬೆಲ್ಲ ಹಾಕಿದ್ದು ಶೇಂಗಾ ತಿಂದ್ರೆ ಭಾಳ ಚಲೋ ಆಗ್ತದ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನೆನಪ್ಲೆ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡಿದ್ರೆ ಏನಾಗ್ತದಲ್ಲ, ನನಗೆ ಕಮ್ಯುನಿಕೇಟ್ ಮಾಡ್ದಂಗೆ ಇರ್ತದೆ, ಖುಷಿ ಆಗ್ತದ್ರಿ ನನಗೆ. ಹಿಂಗೆ ನಾ ಹೊರಗೆ ಹೋದಾಗ, ಈಗ ಮೊನ್ನೆ ನೋಡ್ರಿ ಮಧ್ಯಾರಾಧನೆ ಅಂಥೇಳಿ ಮಧ್ವನವಮಿ ಅಂತೇನು ಹೋದ್ವಲ್ಲ, ಅವಾಗೂ ಕೂಡ ಎಷ್ಟೋ ಜನ ಅಂದ್ರೆ ನಿಮ್ದೆಲ್ಲ ರೆಸಿಪಿ ನೋಡ್ತೇವೆ ನಾವು ಅಂತ ಹೇಳಿ ನನಗೆ ಭಾಳ ಖುಷಿ ಆಗ್ತದೆ. ಸೊ ಉಪಯೋಗ ಆಗ್ತದಲ್ಲ, ನಾನೇನು ಕಲ್ತೇನಿ, ನಾ ಏನು ಮಾಡ್ಲಿಕತ್ತೀನಿ, ಅದನ್ನು ಇನ್ನೊಬ್ರಿಗೂ ಯೂಸ್ ಆಗ್ಲಿಕತ್ತದ ಅಂತ ಹೇಳಿ ಭಾಳ ಖುಷಿ ಆಗ್ತದೆ ನನಗೆ. ಇದನ್ನು ನಮ್ಮ ಅಜ್ಜಿ ಹೇಳಿದ ರೆಸಿಪಿ ಅನ್ನಲ್ರಿ, ಆಕಿ ಕೂಡ ತಿನ್ಲು, ಆಕಿಗೂ ಭಾಳ ಇಷ್ಟ ಆಯ್ತು, ಚಲೋ ಆಗ್ಯದ ಅಂತ ಹೇಳಿ ಹೇಳಿದ್ಲು. ಅವ್ರ ಏನಿರ್ತದಲ್ರಿ, ಹಳೆ ಕಾಲದ ರೆಸಿಪಿ ಭಾಳ ಟೇಸ್ಟಿ ಇರ್ತದ್ರಿ. ಆಕಿನ ಕೈಯಾಗಿಂದ ಬಟ್ವಿ ಪಾಯಸ ಅಂತೂ ಭಾಳ ಚಲೋ ಇರ್ತದ್ರಿ. ಇಡ್ಲಿ ಒಲಿ ಮೇಲೆ, ಸಣ್ಣ ಉರಿ ಇಡ್ಲಿ ಒಲಿ ಮೇಲೆ ಹಚ್ಚಿ ಮಾಡ್ತಾಳಲ್ರಿ ಆಕಿ, ಮಾಡ್ತಿದ್ಲು, ಭಾಳ ಚಲೋ ಆಗ್ತದ್ರಿ ಅದು.
ಆ ರೀತಿ ಟೇಸ್ಟ್ ನಮ್ಮ ಕಡೆ ಅಂತೂ ಸಾಧ್ಯನೇ ಇಲ್ಲ. ಅವ್ರದ್ದು ಎಕ್ಸ್ಪೀರಿಯನ್ಸ್ ರಗಡ್ ಇರ್ತದೆ. ಆದ್ರೆ ಅವ್ರನ್ನ ಕೇಳಿ ಕೂಡ ನಾವು ರಗಡ್ ಅಡುಗೆಗಳನ್ನು ತಿಳ್ಕೊಂಡೇವಿ. ಅದನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ಲಿಕತ್ತೀನಿ. ಈಗ ಈ ರೆಸಿಪಿ ಕೂಡ ಆದರೂ ಆಕಿನೇ ಹೇಳಿದ್ದೆ ರೀ. ಆಕಿ ಹೇಳ್ದಂಗೆ ನಾ ಮಾಡಿದೆ, ಬಹಳ ಚಲೋ ಆಗಿತ್ತು. ನೀವು ಕೂಡ ಟ್ರೈ ಮಾಡಿರಿ ಇದನ್ನು. ಮತ್ತು ನೀವೆಲ್ಲ ಮಧ್ವನವಮಿಗೆ ಎಲ್ಲಿ ಹೋಗಿದ್ರಾ, ನೀವು ಸೆಲೆಬ್ರೇಟ್ ಮಾಡಿದ್ರಾ, ನನಗೆ ಕಮೆಂಟ್ನಾಗ ಬರೀರಿ. ಆಮೇಲೆ ನೀವು ಆ ಚಿಕ್ಕಿ ಕೂಡ ಟ್ರೈ ಮಾಡಿರಾ ಅನ್ನೋದು ನನಗೆ ಕಮೆಂಟ್ ಒಳಗೆ ಬರೀರಿ, ಖುಷಿ ಆಗ್ತದೆ. ನಾವು ಕಮ್ಯುನಿಕೇಟ್ ಮಾಡ್ದಂಗೆ ಇರ್ತದೆ ರೀ. ನೋಡ್ರಿ ಎಷ್ಟು ಚಂದ ಏಳಿಗತ್ತಾವ ಅವು ಚಿಕ್ಕಿ. ಬಹಳ ತನಕ ಇಟ್ಟಿಲ್ರಿ ನಾನು, 5-10 ನಿಮಿಷದಾಗ ಆಗೈತ್ರಿ. ಅಂದ್ರೆ ಫಸ್ಟ್ ಹಿಂಗೆ ಲಟ್ಟಿಸಿದೆ, ಕೊರದೆ, ನೆಕ್ಸ್ಟ್ ತೆಗೆದು ಬಿಟ್ಟೇನಿ. ಆರ್ಬೇಕು ಮಾಡ್ಬೇಕು ಹಂಗೇನು ಇಲ್ಲ. ಆಮೇಲೆ ನೋಡ್ರಿ ಸೈಜ್ ಕೂಡ ಸೂಪರ್ ಆಗ್ಯದ. ಮತ್ತೆ ಸಹ ನಿಮ್ಗೆ ಸಿಗ್ತೇನೆ.